ಸೀತಾಮಾತೆ ಲವಕುಶಿಗೆ ಈ ಒಂದು ಮನೆಯಲ್ಲೇನೆ ಜನ್ಮ ನೀಡಿದ್ದು. ಪ್ರತಿಯೊಂದು ವಸ್ತುಗಳನ್ನ ಬಂಡೆಗೆ ಅಟ್ಯಾಚ್ ಮಾಡಿದ್ದಾರೆ. ಇಲ್ಲಿ ಕಲ್ಲು ಹೊಡಿತೀನಿ, ನಿಮ್ಗೆ ಹಿತ್ತಾಳೆ ಪಾತ್ರೆ ಸೌಂಡ್ ಬರುತ್ತೆ, ಕೇಳಿಸ್ಕೊಳ್ಳಿ. ಲವಕುಶಿಗೆ ಹಾಲು ಕುಡಿಸ್ತಾ ಇದ್ದಿದ್ದು. ಲಕ್ಷ್ಮಣ, ಆಂಜನೇಯ ಪ್ರತಿಯೊಬ್ಬರು ಹೆಜ್ಜೆ ಗುರ್ತಿದೆ. ನಾವೇನ್ ನೋಡ್ತಾ ಒಂದು ಸ್ಥಳದಲ್ಲೇನೆ ಸೀತಾಮಾತೆ ಭೂಮಿತಾಯಿ ಮಡ್ಲು ಸೇರಿದ್ದು. ರಾಮಾಯಣ ಬರೆದಂತಹ ವಾಲ್ಮೀಕಿ ಮಹರ್ಷಿಗಳು ಈ ಒಂದು ಸ್ಥಳದಲ್ಲೇನೆ ವಾಸ ಮಾಡ್ತಾ ಇದ್ದಿದ್ದು. ನಾವು ಗುರುವೇ ನಮಸ್ಕಾರ, ಜೈ ಶ್ರೀರಾಮ್. ನಮ್ಮ ಕರ್ನಾಟಕಕ್ಕೂ ಅಯೋಧ್ಯೆಗೂ ಅದೇನೋ ಅವಿನಾಭಾವ ಸಂಬಂಧ. ರಾಮಾಯಣ ಕಾಲದಿಂದಲೂ ರಾವಣ ಸೀತಾಮಾತೆನ ಅಪಹರಿಸ್ಕೊಂಡು ಹೋದಾಗ ರಾವಣನ ಸೈನ್ಯದ ವಿರುದ್ಧ ಹೋರಾಡಿ ರಾಮ ಮತ್ತೆ ಸೀತಾಮಾತೆನ ಒಂದು ಮಾಡಿದಂತಹ ಆಂಜನೇಯ ಹುಟ್ಟಿದ್ದು ಕೂಡ ನಮ್ಮ ಕರ್ನಾಟಕದಲ್ಲೇನೆ, ಅಂಜನಾದ್ರಿ ಬೆಟ್ಟದಲ್ಲೇನೆ. ಹಾಗೇನೆ ರೀಸೆಂಟ್ ಓಪನ್ ಆದಂತಹ ರಾಮ ಮಂದಿರ, ರಾಮಲಲ್ಲ ಮೂರ್ತಿಯನ್ನು ಕೂಡ ಕೆತ್ತನೆ ಮಾಡಿದವರು ನಮ್ಮ ಕನ್ನಡಿಗರೇ. ಹಾಗೇನೆ ರಾಮರ ಮಕ್ಕಳಾದಂತಹ ಲವಕುಶ ಹುಟ್ಟಿದ್ದು ನಮ್ಮ ಕರ್ನಾಟಕದಲ್ಲೇನೆ. ನನ್ನ ಹಿಂದೆ ಏನ್ ಕಾಣಿಸ್ತಿದೆಯಲ್ಲ, ಈ ಪುಣ್ಯಕ್ಷೇತ್ರದಲ್ಲೇನೆ ಸೀತಾಮಾತೆ ಲವಕುಶಿಗೆ ಜನ್ಮ ನೀಡಿದ್ದು. ಈ ಬೆಟ್ಟ ಬಂದು ಕೋಲಾರದಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಲೊಕೇಟ್ ಆಗಿದೆ. ಈ ಬೆಟ್ಟನ ಅವನಿ ಬೆಟ್ಟ ಅಂತಾನೂ ಕರೀತಾರೆ, ಹಾಗೇನೆ ಅವಂತಿಕ ಕ್ಷೇತ್ರ ಅಂತಾನೂ ಕರೀತಾರೆ. ಪ್ರತಿಯೊಬ್ರು ಯೋಚನೆ ಮಾಡ್ತಾ ಇರ್ತೀರಾ, ಸೀತಾಮಾತೆ ಇದ್ದಿದ್ದು ಅಯೋಧ್ಯೆಯಲ್ಲಿ, ಅಯೋಧ್ಯೆಯಿಂದ ಇಲ್ಲಿಗೆ ಹೆಂಗ್ ಬಂದ್ರು, ಲವಕುಶರು ಜನನ ಇಲ್ಲಿ ಹೆಂಗಾಯ್ತು ಅಂತ ಪ್ರತಿಯೊಬ್ರು ಯೋಚನೆ ಮಾಡ್ತಾ ಇರ್ತೀರಾ. ಸೀತಾಮಾತೆ ಮೇಲೆ ಆಪಾದನೆ ಬಂದಾಗ ರಾಮರು ಲಕ್ಷ್ಮಣಗೆ ಹೇಳ್ತಾರೆ, ಸೀತಾಮಾತೆನೂ ಕಾಡಿಗೆ ಬಿಟ್ಟು ಬಂದ್ಬಿಡು ಅಂತ. ಆಗ ಲಕ್ಷ್ಮಣ ಸೀತಾಮಾತೆ ಕರ್ಕೊಂಬಂದ್ ಬಿಟ್ಟಂತಹ ಪ್ಲೇಸೇ ಈ ಅವನಿ ಬೆಟ್ಟ. ಈ ಬೆಟ್ಟದಲ್ಲೇನೆ ವಾಲ್ಮೀಕಿ ಮಹರ್ಷಿಗಳು ವಾಸ ಮಾಡ್ತಾ ಇದ್ದಿದ್ದು. ಓ ಸ್ಟಾರ್ಟಿಂಗ್ ಮೆಟ್ಲು ಹತ್ಬಿಟ್ಟು ಬರ್ತಾನೆ ನಮಗೆ ಸೀತಾಮಾತೆ ಕಣ್ಣೀರು ಹಾಕಿದಂತಹ ಬಂಡೆ ಕಾಣಿಸುತ್ತೆ. ನಾವು ನೋಡೋದಲ್ಲಿ ಮುಂದೆ ಮನೆ ತೋರಿಸ್ತೀನಿ ನಿಮಗೆ. ಆ ಒಂದು ಬಂಡೆ ತುಂಬಾನೇ ವಿಶೇಷ. ಯಾಕಂದ್ರೆ ಈ ಲವಕುಶು ಅಶ್ವಮೇಧ ಕುದುರೆ ಕಟ್ಟಾಕ್ತಾರೆ. ಆಗ ರಾಮರು ಮತ್ತೆ ಲವಕುಶು ಮಧ್ಯೆ ಯುದ್ಧ ಸ್ಟಾರ್ಟ್ ಆಗುತ್ತೆ. ಆಗ ಸೀತಾಮಾತೆ ಆಂಜನೇಯನ್ ಕೇಳ್ಕೊಳ್ತಾರೆ, ನಾನು ಯುದ್ಧವನ್ನು ನೋಡ್ಬೇಕು ಅಂತ. ಅವಾಗ ಆಂಜನೇಯನ್ ಏನ್ ಮಾಡ್ತಾನೆ ಅಂದ್ರೆ, ಒಂದು ಬಂಡೆ ಮೇಲೆ ಒಂದೊಂದು ಗೂಡಿಸಿ ಸೀತಾಮಾತೆನ ಮೇಲ್ ಕೂರಿಸ್ತಾರೆ ಯುದ್ಧ ನೋಡೋಕೆ. ಆಗ ಸೀತಾಮಾತೆ ಯುದ್ಧ ನೋಡ್ಬೇಕಾದ್ರೆ ಎಷ್ಟೇ ಆದ್ರೂ ಯುದ್ಧ ಮಾಡ್ತಾ ಇರೋದು ಯಾರು? ತಮ್ಮ ಗಂಡ ಆದಂತಹ ರಾಮರು, ಹಾಗೇನೆ ಮಕ್ಕಳಾದಂತಹ ಲವಕುಶ. ಆಗ ಸೀತಾಮಾತೆ ಕಣ್ಣಲ್ಲಿ ನೀರು ಬರುತ್ತೆ. ಕಣ್ಣೀರಿನ ಮಾರ್ಕು ಬ್ಲ್ಯಾಕ್ ಕಲರ್ ಅಲ್ಲಿ ಈಗಲೂ ಆಗಿದೆ. ಇನ್ನೊಂದು ಕಣ್ಣಲ್ಲಿ ಶಿರ ಬರುತ್ತೆ, ಅದ್ರ ಗುರುತು ವೈಟ್ ಕಲರ್ ಮಾರ್ಕಲ್ಲಿ ಇದೆ. ರಾಮಾಯಣ ಬರೆದಂತಹ ವಾಲ್ಮೀಕಿ ಮಹರ್ಷಿಗಳು ಈ ಒಂದು ಸ್ಥಳದಲ್ಲೇನೆ ವಾಸ ಮಾಡ್ತಾ ಇದ್ದಿದ್ದು. ನಿಮ್ಗೆ ಒಳಗಡೆ ಯಾವ ತರ ಇದೆ ಆಶ್ರಮ, ವಾಲ್ಮೀಕಿ ಅವರ ಆಶ್ರಮ ಅಂತ ತೋರಿಸ್ತೀನಿ. ನಾವಿಲ್ಲಿ ನೋಡ್ಬೋದು ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿ ವಾಲ್ಮೀಕಿ ಮಹರ್ಷಿಗಳ ಕೆತ್ತನೆ ಕೂಡ ಇದೆ ಇಲ್ಲಿ. ಹಾಗೇನೆ ವಾಲ್ಮೀಕಿ ಮಹರ್ಷಿಗಳ ಕೆತ್ತನೆ ಪಕ್ಕದಲ್ಲಿ ವೀರಭದ್ರ ಸ್ವಾಮಿಯ ಕೆತ್ತನೆ ಇದೆ. ವಾಲ್ಮೀಕಿ ಮಹರ್ಷಿಗಳ ಆಶ್ರಮದ ಒಳಗಡೆ ಬಂದಾಗ ನೋಡ್ಬೋದು, ಅದ್ ಕಡೆ ಸೈಡು ಚಿಕ್ಕದಕ್ಕ ಬಾಕಲ್ ತರ ಇದೆ. ಆ ಸುಂದಲ್ ನಾವು ಒಳಗಡೆ ಬರ್ಬೇಕು. ಈ ಒಂದು ಪ್ಲೇಸ್ ತುಂಬಾನೇ ವಿಶೇಷ. ಯಾಕೆಂದ್ರೆ ಒಂದ್ಸರಿ ಲವಕುಶಿಗೆ ಹೊಟ್ಟೆ ನೋವು ಬರುತ್ತೆ. ಆಗ ಸೀತಾ ಮತ್ತೆ ವಾಲ್ಮೀಕಿ ಮಹರ್ಷಿಗಳನ್ನ ಕೇಳ್ಕೊಳ್ತಾರೆ, ಏನಾದ್ರೂ ಗಿಡಮೂಲಿಕೆ ಇದ್ರೆ ಕೊಡಿ ಅಂತ. ಆಗ ವಾಲ್ಮೀಕಿ ಮಹರ್ಷಿಗಳು ಈ ಆವನಿ ಬೆಟ್ಟ ಸುತ್ತಮುತ್ತ ಓಡಾಡ್ತಾರೆ, ಅವ್ರಿಗೆಲ್ಲೂ ಗಿಡಮೂಲಿಕೆ ಸಿಗಲ್ಲ. ಆಗ ವಾಲ್ಮೀಕಿ ಮಹರ್ಷಿಗಳು ತಮ್ಮದೇ ಆಶ್ರಮದಲ್ಲಿ ಈ ಮಣ್ಣಿನಿಂದ ಗಿಡಮೂಲಿಕೆ ತಯಾರು ಮಾಡ್ತಾರೆ. ನಾವು ಬೆಟ್ಟದಲ್ಲಿ ಎಲ್ಲೇ ಹೋಗಿದ್ರು ನಮ್ಗೆ ಮಣ್ಣು ಸಿಗಲ್ಲ, ಆದ್ರೆ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿ ಮಾತ್ರ ನಾವು ಹೋಗಿದ್ರೆ ಮಣ್ಣು ಸಿಗುತ್ತೆ, ನಾವು ನೋಡ್ಬೋದು. ಬರುವಂತ ಪ್ರತಿಯೊಬ್ಬ ಭಕ್ತಾದಿಗಳು ಅವ್ರ ಮನೆಗೆ ಮಣ್ಣನ್ನು ತಗೊಂಡು ಹೋಗ್ತಾರೆ. ಈ ಮಣ್ಣಿನ ವಿಶೇಷತೆ ಏನಪ್ಪಾ ಅಂದ್ರೆ, ಯಾರಿಗಾದ್ರೂ ಅಪೆಂಡಿಕ್ಸ್ ಅವ್ರ ಹೊಟ್ಟೆ ನೋವು ಬರ್ತಾ ಇರ್ತದೋ ಅವರು ಈ ಮಣ್ಣನ್ನ ನೀರು ಅಥವಾ ಹಾಲಿನಲ್ಲಿ ಮಿಶ್ರಣ ಮಾಡ್ಕೊಂಡು ಕುಡಿದ್ರೆ ಅವ್ರಿಗೆ ಹೊಟ್ಟೆ ನೋವು ಮೇಲಾಗುತ್ತೆ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಆಗ ವಾಲ್ಮೀಕಿ ಮಹರ್ಷಿಗಳು ಲವಕುಶಿಗೆ ಈ ಮಣ್ಣಿನಿಂದನೇ ಗಿಡಮೂಲಿಕೆ ಮಾಡಿಕೊಟ್ಟಿದ್ದು ನಾವು ನೋಡ್ಬೋದು. ಮಹರ್ಷಿಗಳ ಆಶ್ರಮದ ಪಕ್ಕದಲ್ಲೇ ಪಂಚಪಾಂಡವರ ದೇವಾಲಯ ಸಿಗುತ್ತೆ. ಈ ದೇವಸ್ಥಾನದ ವಿಶೇಷತೆ ಏನಪ್ಪಾ ಅಂದ್ರೆ, ಈ ಪಾಂಡವರು ಈ ಸೀತಾಮಾತೆ ಲವಕುಶಿಗೆ ಜನ್ಮ ನೀಡಿದಂತಹ ಪುಣ್ಯ ಸ್ಥಳ ಈ ಅವನಿ ಬೆಟ್ಟಕ್ಕೆ ಭೇಟಿ ನೀಡಿರ್ತಾರೆ. ಆಗ ಅವರು ಈ ಅವನಿ ಬೆಟ್ಟಕ್ಕೆ ಭೇಟಿ ನೀಡಿದ ನೆನಪಿನಾರ್ಥವಾಗಿ ಇಲ್ಲಿ ಐದು ಲಿಂಗಗಳನ್ನ ಸ್ಥಾಪನೆ ಮಾಡ್ತಾರೆ. ಒಳಗಡೆ ಐದು ಲಿಂಗಗಳಿದೆ, ಬನ್ನಿ ತೋರಿಸ್ತೀನಿ ನಿಮ್ಗೆ. ಪಂಚಪಾಂಡವರು ಅವನಿ ಬೆಟ್ಟಕ್ಕೆ ಭೇಟಿ ನೀಡಿದ ನೆನಪಿನಾರ್ಥವಾಗಿ ಇಲ್ಲಿ ಐದು ಲಿಂಗಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಧರ್ಮರಾಯ, ಅರ್ಜುನ, ಭೀಮ, ನಕುಲ, ಸಹದೇವ ಸ್ಥಾಪನೆ ಮಾಡಿರುವಂತಹ ಐದು ಲಿಂಗಗಳು ಇಲ್ಲಿ ಇದೆ ದೇವಸ್ಥಾನದ ಒಳಗಡೆ. ತುಂಬಾನೇ ಚೆನ್ನಾಗಿದೆ ಲಿಂಗಗಳು. ಪಂಚಪಾಂಡವರ ದೇವಾಲಯ ಪಕ್ಕದಲ್ಲೇ ಆ ಒಂದು ಮಂಟಪ ಕಾಣಿಸುತ್ತೆ. ಆ ಒಂದು ಮಂಟಪ ತುಂಬಾನೇ ವಿಶೇಷ. ಯಾಕೆ ಅಂದ್ರೆ ರಾಮರು ಸೀತಾಮಾತೆನ ಹುಡ್ಕೊಂಡ್ ಬಂದಿರ್ತಾರೆ. ಆಗ ಅವರು ಈ ಒಂದು ಸ್ಥಳದಲ್ಲಿ ವಿಶ್ರಾಂತಿ ಪಡೆದಿರ್ತಾರೆ. ಅದರಿಂದ ಇಲ್ಲಿ ಒಂದು ಮಂಟಪವನ್ನು ಕಟ್ಟಿದ್ದಾರೆ. ಈ ಒಂದು ಮಂಟಪದಲ್ಲಿ ನಾವು ಕುತ್ಕೊಂಡ್ರೆ ತುಂಬಾನೇ ತಣ್ಣನೆಯಾದ ಗಾಳಿ ಬರುತ್ತೆ. ಇದನ್ನ ಗಾಳಿ ಮಂಟಪ ಅಂತ ಕರೀತಾರೆ. ಈ ಬಿಸಿಲು ನೋಡಿದ್ರೆ ಹನ್ನೆರಡು ಹನ್ನೆರಡು ಗಂಟೆ ಆಗಿರುತ್ತೆ, ತುಂಬಾನೇ ಬಿಸಿ ಆಗ್ತಾ ಇರ್ತದೆ. ಆದ್ರೆ ನಾವು ಈ ಒಂದು ಸ್ಥಳದಲ್ಲಿ ಹೋಗಿ ಕುತ್ಕೊಂಡ್ರೆ ತಣ್ಣನೆಯಾದ ಗಾಳಿ ಬರುತ್ತೆ. ಬನ್ನಿ, ನಿಮ್ ಮಂಟಪ ಯಾವ ತರ ಇದೆ ಅಂತ ತೋರಿಸ್ತೀನಿ. ನೋಡೋದು ಈ ಒಂದು ಸ್ಥಳದಲ್ಲೇನೆ ರಾಮರು ಸೀತಾಮಾತೆ ನೋಡ್ಕೊಂಡ್ ಬಂದಾಗ ಕುತ್ಕೊಂಡು ವಿಶ್ರಾಂತಿ ಪಡೆದಿದ್ದು. ಇಲ್ಲಿ ಕುತ್ಕೊಂಡ್ರೆ ಸಾಕು, ನಮ್ಗೆ ತುಂಬಾನೇ ತಣ್ಣಗಿರೋ ಗಾಳಿ ಬರುತ್ತೆ. ತುಂಬಾನೇ ವಿಶ್ರಾಂತಿ ಪಡೆಯೋಕೆ ತುಂಬಾನೇ ಬೆಸ್ಟ್ ಪ್ಲೇಸ್ ಇದು. ನೀವು ಕೂಡ ಅವನಿ ಬೆಟ್ಟಕ್ಕೆ ಬಂದ್ರೆ ಇಲ್ಲಿ ಕುತ್ಕೊಳ್ಳಿ, ತುಂಬಾನೇ ಸಖತ್ತಾಗಿದೆ ಗಾಳಿ ಅಂತೂ. ಗಾಳಿ ಮಂಟಪದಿಂದ ಸ್ವಲ್ಪ ಮುಂದೆ ಬಂದ್ರೆ ನಮ್ಗೆ ಇಲ್ಲಿ ಒಂಥರ ಕಲ್ಯಾಣಿ ತರ ಇದೆ. ಕಲ್ಯಾಣಿ ಅನ್ನೋದಕ್ಕಿಂತ ಚಿಕ್ಕದ ಕೊಳ ತರ ಇದೆ. ಮೊದ್ಲೆಲ್ಲ ನೀರು ಇತ್ತು, ಇವಾಗೆಲ್ಲ ಖಾಲಿಯಾಗಿದೆ. ಈ ಒಂದು ಸ್ಥಳದಲ್ಲೇನೆ ಸೀತಾಮಾತೆ ಲವಕುಶರು ಬಟ್ಟೆಗಳನ್ನೆಲ್ಲ ಒಗಿತಾ ಇದ್ದಿದ್ದು ನಾವಿಲ್ಲಿ ನೋಡ್ಬೋದು. ಕತ್ಲಾದಂತಹ ಸಮಯದಲ್ಲಿ ಪಾತ್ರೆ ತೊಳಿಬೇಕಾದ್ರೆ, ಬಟ್ಟೆಗಳು ಒಗಿಬೇಕಾದ್ರೆ ಸೀತಾಮಾತೆ ಈ ಒಂದು ಸ್ಥಳದಲ್ಲೇನೆ ದೀಪ ಅಂಟಿಸಿ ಬಟ್ಟೆಯನ್ನೆಲ್ಲ ಒಗಿತಾ ಇದ್ದಿದ್ದು. ನೋಡೋದು ಯಾವ ತರ ಇದೆ ಅಂತ ದೀಪದ ಗುರುತು ಇಲ್ಲಿ. ಸೀತಾಮಾತೆ ಬಟ್ಟೆ ಒಗಿತಾ ಇದ್ದಿದ್ದು ಕೊಳ ಪಕ್ಕದಲ್ಲೇನೆ ಈ ಒಂದು ಈ ಚಿಕ್ಕ ಮಗಳಿಗೆ ಹಾಲು ಕುಡಿಸ್ತಾರಲ್ಲ, ಅದ್ರ ಗುರುತು ನೋಡುವುದು ಯಾವ ತರ ಇದೆ ಅಂತ. ಇದ್ರಲ್ಲೇನೆ ಲವಕುಶಿಗೆ ಹಾಲು ಕುಡಿಸ್ತಾ ಇದ್ದಿದ್ದು. ಈ ಒಂದು ಪ್ಲೇಸ್ ತುಂಬಾನೇ ವಿಶೇಷ. ಯಾಕೆ ಅಂದ್ರೆ ಸೀತಾಮಾತೆ ಲವಕುಶಿಗೆ ಈ ಒಂದು ಮನೆಯಲ್ಲೇನೆ ಜನ್ಮ ನೀಡಿದ್ದು. ಇದನ್ನ ತಾಯಿ ಮನೆ ಅಂತ ಕರೀತಾರೆ. ಬನ್ನಿ, ನಿಮ್ಗೆ ಒಳಗಡೆ ಯಾವ ತರ ಇದೆ ಅಂತ ತೋರಿಸ್ತೀನಿ.
ಬನ್ನಿ ಹೊರಗಡೆ ಯಾವ ತರ ಇದೆ ಅಂತ ತೋರಿಸ್ತೀನಿ ನಿಮ್ಗೆ. ನೋಡಿ ಯಾವ ತರ ಇದೆ ಅಂತ. ಲವಕುಶ ಸ್ಥಾಪನೆ ಮಾಡಿರುವಂತ ಎರಡು ಅವಳಿ ಜವಳಿ ಲಿಂಗ, ಲವಕುಶ ಅವಳಿ ಜವಳಿ ಅಲ್ಲ, ಅದರಿಂದ ಅವರು ಸ್ಥಾಪನೆ ಮಾಡಿರುವಂತ ಎರಡು ಅವಳಿ ಜವಳಿ ಲಿಂಗಗಳು. ಹಾಗೆ ಈ ತಾಯಿ ಮನೆಯಲ್ಲಿ ಇನ್ನೊಂದು ಅಚ್ಚರಿ ಪಡುವ ಸಂಗತಿ ಏನಪ್ಪಾ ಅಂದ್ರೆ, ಈ ಸೀತಾಮಾತೆಯವರು ಬಳಸ್ತಾ ಇದ್ರಲ್ಲ ಪಾತ್ರೆಗಳು, ಈ ಕುಂಕುಮ ಭರಣಿ, ಪ್ರತಿಯೊಂದು ವಸ್ತುನು ಆಂಜನೇಯನು ಈ ಬಂಡೆ ಒಳಗಡೆ ಅಟ್ಯಾಚ್ ಮಾಡಿದ್ದಾರೆ. ಯಾಕೆ ಅಟ್ಯಾಚ್ ಮಾಡಿದ್ದಾರೆ ಅಂದ್ರೆ, ಈ ನೆಲದಲ್ಲಿದ್ರೆ, ಈ ನಾ ಇವಾಗ ತಾಯಿ ಮನೆ ಒಳಗಡೆ ಬಂದೆ, ನೆಲದಲ್ಲಿದ್ರೆ ನಾವೆಲ್ಲ ತುಳಿತೀರಿ, ಅಕಸ್ಮಾತ್ ಕಳ್ತನ ಮಾಡ್ತೀರಿ ಅನ್ನೋ ಒಂದೇ ಕಾರಣಕ್ಕೆ ಆಂಜನೇಯನು ಪ್ರತಿಯೊಂದು ಸೀತಾಮಾತೆ ಬಳಸ್ತಾ ಇದ್ದಂತ ಪ್ರತಿಯೊಂದು ವಸ್ತುಗಳನ್ನು ಈ ಬಂಡೆಯಲ್ಲಿ ಅಟ್ಯಾಚ್ ಮಾಡಿ ಬಂಡೆಯನ್ನು ಉಲ್ಟಾಕಿದ್ದಾರೆ. ಅದಕ್ಕೆ ಅದಕ್ಕೋಸ್ಕರನೇ ನಮ್ಗೆ ಬಂಡೆ ಮೇಲಿದೆ, ನಾವಿಲ್ಲಿ ನೋಡ್ಬೋದು. ಸೀತಾಮಾತೆ ಬಳಸ್ತಾ ಇದ್ದಂತ ಪ್ರತಿಯೊಂದು ವಸ್ತುಗಳನ್ನು ಆಂಜನೇಯನು ಬಂಡೆಯಲ್ಲಿ ಅಟ್ಯಾಚ್ ಮಾಡಿ ಬಂಡೆಯನ್ನು ಉಲ್ಟಾಕಿದ್ದಾರೆ. ಅದರಿಂದ ನಮ್ಗೆ ತಲೆ ಮೇಲಿದೆ. ನಾವು ನೋಡ್ಬೋದು ಇಲ್ಲಿ ಅಂಡೆ, ಹಿತ್ತಾಳೆ ಅಂಡೆನ ಅಟ್ಯಾಚ್ ಮಾಡಿದ್ದಾರೆ. ಇಲ್ಲಿ ಕುಂಕುಮಭರಣಿಯಲ್ಲಿ ನೋಡ್ಬೋದು, ಕುಂಕುಮಭರಣಿ, ಬಟ್ಲು ಪ್ರತಿಯೊಂದನ್ನು ಆಂಜನೇಯನ ಅಟ್ಯಾಚ್ ಮಾಡಿದ್ದಾರೆ. ಇಲ್ಲಿ ನಮ್ಮ ಮನೇಲಿರುವಂತ ಹಿತ್ತಾಳೆ ಪಾತ್ರೆ ಹೊಡೆದ್ರೆ ಯಾವ ತರ ಸೌಂಡ್ ಬರುತ್ತೋ ಬೇಕಾದ್ರೆ ಬನ್ನಿ ಇಲ್ಲಿ ಕೇಳಿಸ್ಕೊಳ್ಳಿ. ನಾನು ಇಲ್ಲಿ ಕಲ್ಲು ಹೊಡಿತೀನಿ, ನಿಮ್ಗೆ ಹಿತ್ತಾಳೆ ಪಾತ್ರೆ ಸೌಂಡ್ ಬರುತ್ತೆ, ಕೇಳಿಸ್ಕೊಳ್ಳಿ. ಕೇಳಿಸ್ತಿದ್ಯಾ? ನಮ್ಮ ಮನೇಲಿರುವಂತ ಹಿತ್ತಾಳೆ ಪಾತ್ರೆ ಹೊಡೆದ್ರೆ ಯಾವ ತರ ಸೌಂಡ್ ಬರುತ್ತೋ ಅದೇ ತರ ಸೌಂಡ್ ಬರುತ್ತೆ. ಇಲ್ಲಿ ನೋಡ್ಬೋದು ಮಾಮೂಲಿ ಕಲ್ಲು ಬಂಡೆ ಇದೆ ಅಷ್ಟೇ. ಇಲ್ಲಿ ನೋಡಿದ್ರೆ ಸೌಂಡ್ ಬರಲ್ಲ, ಆದ್ರೆ ಇಲ್ಲಿ ಆಂಜನೇಯನ ಪ್ರತಿಯೊಂದು ಪಾತ್ರೆಗಳನ್ನೆಲ್ಲ ಅಟ್ಯಾಚ್ ಮಾಡಿದ್ದಾರೆ. ಅಲ್ಲಿ ನೋಡಿದ್ರೆ ಮಾತ್ರ ನಮ್ಗೆ ಸೌಂಡ್ ಬರುತ್ತೆ. ಪ್ರತಿಯೊಬ್ರು ಅವನಿ ಬೆಟ್ಟಕ್ಕೆ ಬನ್ನಿ, ಈ ಸೀತಾಮಾತೆ ಲವಕುಶಿಗೆ ಜನ್ಮ ನೀಡಿದಂತಹ ತಾಯಿ ಮನೆಗೆ ಕೂಡ ಭೇಟಿ ನೀಡಿ.
ಇದುವರೆಗೂ ನೀವೇನು ನೋಡಿದ್ರಲ್ಲ, ಇದು ಪಾರ್ಟ್ ಒನ್ ವಿಡಿಯೋ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ವಿಡಿಯೋ ಪಾರ್ಟ್ ಟೂ ಬರುತ್ತೆ. ಅದರಲ್ಲಿ ನಿಮಗೆ
ಸೀತಾ ಮತ್ತೆ ಲವಕುಶ ಮತ್ತೆ ರಾಮರು ಒಂದು ಮಾಡಿದಾದ್ಮೇಲೆ, ತಮ್ಮ ಕರ್ತವ್ಯ ಎಲ್ಲ ಮುಗಿದಾದ್ಮೇಲೆ ಈ ಒಂದು ಸ್ಥಳದಲ್ಲೇನೆ ಸೀತಾಮಾತೆ ಭೂಮಿ ತಾಯಿ ಮಡ್ಲು ಸೇರಿದ್ದು. ನಮ್ಗೆ ಒಳಗಡೆ ಸೀತಾಮಾತೆ ಹೆಜ್ಜೆ ಗುರುತು ಕೂಡ ಇದೆ.
ಅವಾಗ ರಾಮರು ಸೀತಾಮಾತೆಗೆ ಹೇಳ್ತಾರೆ, ನೀನ್ ಪತಿವ್ರತೆ ಆಗಿದ್ರೆ ಈ ಬಂಡೆ ಕೆಳಗಡೆ ಉಳ್ಕೊಂಡು ಹೋಗು, ಆ ಬಂಡೆನೆ ನಿನಗೆ ದಾರಿ ಬಿಡುತ್ತೆ ಅಂತ ಹೇಳ್ತಾರೆ. ಆಗ ಸೀತಾಮಾತೆ ಸ್ವಲ್ಪ ಉಳ್ಕೊಂಡು ಹೋಗಿದ್ದಕ್ಕೇನೆ ಈ ಬಂಡೆ ಎಷ್ಟು ಬಾಯಿ ಬಿಟ್ಟಿದೆ ಅಂತ ನೋಡ್ಬೋದು.
ಸೀತಾಮಾತೆ ಮೇಲೆ ಆಪಾದನೆ ಬಂದಾಗ ರಾಮರು ಲಕ್ಷ್ಮಣಂಗೆ ಹೇಳ್ತಾರೆ, ಸೀತಾಮಾತೆನೂ ಕಾಡಿಗೆ ಬಿಟ್ಟು ಬಂದ್ಬಿಡು ಅಂತ. ಆಗ ಲಕ್ಷ್ಮಣ ಸೀತಾಮಾತೆನ ಕರ್ಕೊಂಡ್ಬಂದು ಈ ಕಾಡಲ್ಲಿ ಬಿಟ್ಟಾಗ ಸೀತಾಮಾತೆಗೆ ತುಂಬಾನೇ ಬಾಯಾರಿಕೆ ಆಗ್ತದೆ. ಆಗ ಲಕ್ಷ್ಮಣ ಬಂಡೆಗೆ ಬಾಣ ತಗೊಂಡ್ ಬಿಡ್ತಾರೆ. ನಾವೇನ್ ನೋಡ್ತಾ ಇದೀರಲ್ಲ, ಆವಾಗ ಈ ತೀರ್ಥ ಉದ್ಭವ ಆಗುತ್ತೆ. ಇದನ್ನ ಲಕ್ಷ್ಮಣ ಲಕ್ಷ್ಮಣ ಆಂಜನೇಯ ಪ್ರತಿಯೊಬ್ಬರು ಹೆಜ್ಜೆ ಗುರ್ತಿದೆ. ನಾವೇನ್ ನೋಡ್ತಾ ಇದ್ರಲ್ಲ ಈ ದೊಡ್ಡ ಹೆಜ್ಜೆ ಗುರುತು, ಇದು ಆಂಜನೇಯನ ಹೆಜ್ಜೆ ಗುರುತು. ಹಾಗೇನೆ ಪಕ್ಕದಲ್ಲಿ ಪುಟ್ ಪುಟ್ಟ ಹೆಜ್ಜೆ ಗುರ್ತಿದೆ, ಇದು ಲವಕುಶ ಹೆಜ್ಜೆ ಗುರುತು. ಹಾಗೇನೆ ಇಲ್ಲಿ ರಾಮ ಲಕ್ಷ್ಮಣ ಪ್ರತಿಯೊಬ್ಬರ ಹೆಜ್ಜೆ ಗುರ್ತಿದೆ, ನೋಡ್ಬೋದು.